ಹೇಗೆ ಉದ್ಭವ ಆಗ್ತಾ ಇದೆ ಅಂತ ಅಂತ ಹೇಳ್ತಕ್ಕಂಥದ್ದೇ ಈಗ ಒಂದು ಆಶ್ಚರ್ಯಕರವಾದ ಸಂಗತಿ. ಮಾನ್ಯ ಸಭಾಪತಿಗಳೇ, ಅವಿಭಾಜ್ಯ ಭಾರತದಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಿಯಾ ಸುನ್ನಿ ಜಗಳ, ಆಸ್ತಿ ಜಗಳ ಸಹಜವಾಗಿ ಆವತ್ತಿನ ಬ್ರಿಟಿಷ್ ಸರ್ಕಾರದಲ್ಲಿ ವಕ್ತನ್ನ ನೇಮಕ ಮಾಡಲಾಯಿತು ಅಂತೇಳಿ ಇವತ್ತು ಇತಿಹಾಸದ ಪುಟಗಳಲ್ಲಿದೆ. ಅವರ ಜಮೀನುಗಳನ್ನು ಕಾಪಾಡಿಕೊಳ್ಳಲಿಕ್ಕೆ. ಆದರೆ ಅದು ಇವತ್ತೇನಾಗಿದೆ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದ ನೆಹರೂಜಿಯವರು ಇದಕ್ಕೆ ಮರುಜೀವ ಕೊಟ್ಟರು. ಇದು ಕೂಡ ಇತಿಹಾಸ. ಆದರೆ ಒಂದು ವಿಷಯವನ್ನು ನಾವಿಲ್ಲಿ ಗಮನಿಸಬೇಕು. ಇದು ಒಂದು ಸಮುದಾಯದ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಮಾತುಗಳಲ್ಲ, ಇದು ಒಂದು ಸಂಸ್ಥೆಯ ಬಗ್ಗೆ ಮಾತಾಡ್ತಕ್ಕಂಥ ಮಾತಷ್ಟೇ. ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಅವಿಭಾಜ್ಯ ಭಾರತ ದೇಶ ಎರಡಾಯ್ತು ನಲವತ್ತೇಳರಲ್ಲಿ, ಒಂದು ಹಿಂದೂಸ್ತಾನ, ಮತ್ತೊಂದು ಪಾಕಿಸ್ತಾನ. ಇದಾದ ನಂತರ ನಂತರ ಎಪ್ಪತ್ತೊಂದಕ್ಕೆ, ಅದೇ ಎಪ್ಪತ್ತೊಂದಕ್ಕೆ ಅದು ಆಯ್ತು. ಅವರು ಸ್ವತಂತ್ರವಾಗಿದ್ದು ಎಪ್ಪತ್ತೊಂದರಲ್ಲಿ ಇರಲಿ, ಮೂರಾಯ್ತು, ಮೂರಾಗಿದೆ. ಮೂರರಲ್ಲಿ ವಫತ್ ಅನ್ನೋದು ಕೇವಲ ಭಾರತಕ್ಕೆ ಸೀಮಿತ ಆಗಿದೆ, ಅಲ್ಲಿ ಯಾಕಿಲ್ಲ ಅಂದಮೇಲೆ ನಮ್ಗೆ ಯಾಕೆ ಬೇಕಿತ್ತು? ಒಂದು ಸಮಯ ಅದು ಬೇಕು, ಯಾಕೆ? ಅವರು ಮೈನಾರಿಟಿ, ಅವರ ಆಸ್ತಿಗಳನ್ನು ಕಾಪಾಡಬೇಕು. ಆದರೆ ಇಲ್ಲಿ ಮೈನಾರಿಟಿ ಕ್ರೈಸ್ತರಿಲ್ವಾ, ಬೌದ್ಧರಿಲ್ವಾ? ಬಹಳ ಜನರಿದ್ದಾರೆ.
ಈಗ ನಾಳೆ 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 ತೊಗೋತಾರೆ ಸರ್, ನಾಳೆ ಹಾಂ ಹತ್ತು
ಆದರೂ ಕೂಡ ಇಲ್ಲಿ ವಕ್ತನ್ನು ಇಟ್ಟು ಅಲ್ಲಿ ಇಲ್ಲ.
ಇದ್ರಾಗ ಇದು ಇದು ಐತಿ.
ಇದು ಒಂದು ರೀತಿಯ ತಾರತಮ್ಯ.
ಮತ್ತೆ ಮತ್ತೆ
ಜೊತೆಗೆ
ಮತ್ತೆ ಬಂದಿಲ್ಲ. ನಾಳೆ
ನನ್ನ ಗಮನಕ್ಕೆ ಬಂದಿರೋ ರೀತಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ
ಯಾವ ಬಂದಿಲ್ಲ. ಅದು ಸುವರ್ಣ ನೋಡಿ ಮುಖಾಂತರ ಐತಿ, ಕುಂದ್ರಾಕ ನಾಳೆ ಹೇಳಿದ್ರು.
ಇದರ ಸರ್ವೆ ಮಾಡಬೇಕು ಅಂತೇಳಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಒಂದು ಆದೇಶವನ್ನು ಮಾಡಿದ್ದಾರೆ.
ಇನ್ನೊಂದು ಕುಂದ್ರಾಕ ಬರ್ತೀವಿ.
ಅದರ ಹೆಸರಿನಲ್ಲಿ ಆಗಿನ ಕಾಲದಲ್ಲಿ ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ಬೋದು, ಬೇರೆ ಕಡೆ ಇರ್ಬೋದು, ನಾವು ರಾಜ್ಯಕ್ಕೆ ಸಂಬಂಧಪಟ್ಟು ಮಾತಾಡೋದಾದ್ರೆ
ಏಕ್ ಮಂಚೆಗೌಡ ಕೊಡು, ಮಂಚೆಗೌಡ.
ನಮಗೆ ಗೊತ್ತಿರ್ತಕ್ಕಂಥದ್ದು ಆ ಕಾಲದಲ್ಲಿ ಯಾವ ಅಧಿಕಾರಿಗಳು ಈ ಸರ್ವೆ ಕಾರ್ಯಕ್ರಮಕ್ಕೆ ಹೋಗಿದ್ರು ಅವರು ಕೇವಲ ದರ್ಗಾಗಳು ಅಥವಾ ಮಸೀದಿಗಳ ಹತ್ರ ಕುಳಿತು ನಿಮ್ಮದು ಯಾವ ಯಾವ ಆಸ್ತಿಗಳು ಇದೆ, ಸರ್ವೆ ನಂಬರ್ಗಳೇನು ಅಂತೇಳಿ ಕೇಳಿ ಬರೆದ್ರು ಅಂತಕ್ಕಂಥ ಮಾತು ಮಾಡಿದ್ರಿಂದ ಅವ್ರು ಯಾವುದನ್ನ ಪಟ್ಟಿ ಮಾಡ್ಕೊಂಡು ಬಂದರೋ ಅದಕ್ಕೆ ಆಧಾರಗಳಿಲ್ಲ, ಯಾವುದೇ ಪೇಪರ್ಗಳಿಲ್ಲ, ಅದಕ್ಕೆ ಆಧಾರಗಳಿಲ್ಲ. ಆದರೆ ಆ ಪಟ್ಟಿಯನ್ನು ಹಿಡ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರ ಒಂದು ಗೆಜೆಟ್ ಅನ್ನು ಹೊರಡಿಸುತ್ತೆ.
ಒಂದು ಐದು ನಿಮಿಷ.
ಆ ಗೆಜೆಟ್ನಲ್ಲಿ ಯಾವ ಸರ್ವೆ
Sixty eight sixty eight.
ಎಲ್ಲರಿಗೂ ಕೊಡಬೇಕಾ?
ನಂಬರ್ಗಳು ನಮೀ ನಮೂದಾಗಿದೆ,
ಎಲ್ಲರಿಗೂ ಕೊಡಬೇಕು.
ಯಾರು ಕೊಡು.
ಅದು ಅಲ್ಲಿ ಮಠಮಾನ್ಯಗಳಿದೆಯಾ, ಅದು ರೈತನ ಹೊಲನ ಗದ್ದೆನ, ಅಥವಾ ಅದು ಯಾರ್ದಾದ್ರೂ ಸ್ವಂತ ಭೂಮಿಯ, ಏನೂ ಪ್ರಶ್ನೆ ಇಲ್ಲ. ಮನೆ ಕಟ್ಟಿದವರದ್ದು ಕೂಡ ಇವತ್ತು ಆ ಮನೆಗಳಲ್ಲೂ ಕೂಡ ವಕ್ಫ್ ಆಸ್ತಿ ಅಂತೇಳಿ ಬಂದಿದೆ. ಇವತ್ತು ಪಾಣಿಗಳಲ್ಲಿ ಬರುವಾಗ ಬರುವ ಬರೆಯುವಾಗ ಹನ್ನೊಂದನೇ ಕಾಲಂನಲ್ಲಿ ಕಳೆದ ವರ್ಷ ಅವರ ಆಸ್ತಿ, ರೈತನ ಆಸ್ತಿ, ಯಾವ ರೈತ ಕೆಲಸ ಮಾಡ್ತಿದ್ನೋ, ದುಡಿದು ಬದುಕ್ತಿದ್ನೋ ಆತನ ಆಸ್ತಿ ಈ ವರ್ಷ ಹೋಗಿ ಪಾಣಿ ತೆಗೆದ್ರೆ ಅದು ವಕ್ಫ್ ಅಂತಿದೆ. ಈ ಪರಿಸ್ಥಿತಿ ಉದ್ಭವ ಆದರೆ ಇದನ್ನು ಯಾವ ರೀತಿ ನಿಭಾಯಿಸಬೇಕು, ಇದು ಪ್ರಶ್ನೆ ಇದೆ. ಇಲ್ಲೇನಾಗಿದೆ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೇಂದ್ರ ಸರ್ಕಾರ ಮಾನ್ಯ ನರಸಿಂಹರಾಯರು ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಅಂದ ಆದೇಶ ಮಾಡಿ ಇದಕ್ಕೆ ಇದಕ್ಕೆ ಅಧಿಕಾರವನ್ನು ಕೊಡ್ತಾರೆ. ಬೇರೆದಕ್ಕೆಲ್ಲ ಅಧಿಕಾರ ಅಲ್ಲ, ಇದಕ್ಕೆ. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಜಿ ಅವರು ಇದಕ್ಕೆ ಪರಮಾಧಿಕಾರವನ್ನು ಕೊಡ್ತಾರೆ. ಈಗೇನಾಗಿದೆ, ಅಧಿಕಾರ ಪರಮಾಧಿಕಾರ ಎರಡೂ ಸೇರಿ ಸರ್ವಾಧಿಕಾರ ಆಗಿದೆ. ಈ ಸರ್ವಾಧಿಕಾರ ಅಂದ್ರೆ ಏನು? ಒಂದು ಬಾರಿ ನಿಮ್ಮ ಆಸ್ತಿ ವಕಫ್ ಅಂತ ಆದ್ರೆ ನೀವು ಯಾವ ಕೋರ್ಟ್ಗಳ ಮುಂದೆ ಹೋಗೋಂಗಿಲ್ಲ. ನೀವು ಹೋಗ್ಬೇಕಂತಂದ್ರೆ ವಕಫ್ ಟ್ರಿಬ್ಯುನಲ್ನ ಮುಂದೆ ಹೋಗಿ ಕೇಳಬೇಕು. ನಮ್ಮ ಆಸ್ತಿ ತಗೊಂಡಿರೋರು ಯಾರು, ಬರ್ಕೊಂಡಿರೋರು ಯಾರು? ವಕಫ್. ತೋಳ ಕುರಿಯನ್ನ ತಿಂದಾಯ್ತು.
ಆಯ್ತು.
ಬೇರೆ ಕುರಿಗಳಿಗೆ ಇವಾಗ ನ್ಯಾಯ ಬೇಕು. ಆ ಕುರಿಗಳು ಏನ್ ಮಾಡಿದ್ವಿ ಅಂತ ಮಾಡ್ಬೇಕು ಅಂತಂದ್ರೆ ಈಗ ಬೇರೆ ಎಲ್ಲಿ ಹೋಗಿ ನ್ಯಾಯ ಕೇಳೋಂಗಿಲ್ಲ ಅವರು. ಅವರ ನ್ಯಾಯ ಎಲ್ಲಿ ಕೇಳಬೇಕಂದ್ರೆ ತೋಳದ ಮುಂದೆ ಹೋಗಿ ಕೇಳಬೇಕು.
ತೋಳ ಒಪ್ಪುತ್ತದ? ಅದು ಕೂಡ ತಿಂತದೆ. ಪರಿಸ್ಥಿತಿ ಈ ರೀತಿ ಇದೆ. ಈಗ
ಮಾತಾಡಿ ಮಾತಾಡಿ ನೀವು.
ದಯವಿಟ್ಟು ನನ್ನ ನನ್ನನ್ನು ಕಿರಿಚಬೇಡಿ.
ದಯವಿಟ್ಟು ಅವ್ರು ಮಾತನಾಡ್ಬೇಕಾದ್ರೆ ಮಧ್ಯದ ಇಂಟರ್ಫಿಯರ್ ಆಗಬೇಡಿ, ಮಾತಾಡ್ಲಿ ಬಿಡಿ.
ನಾನು ಹೇಳೋದನ್ನು ಹೇಳ್ತೇನೆ, ನನಗೆ ಗೊತ್ತಿದ್ದನ್ನು ಹೇಳ್ತೇನೆ.
ನೀವು ನೀವು ಮಾತಾಡಿ, ಆಮೇಲೆ ನಿಮಗೂ ಅವಕಾಶ ಕೊಡ್ತೀವಿ.
ತಾವು ಆಮೇಲೆ ತಮ್ಮ ಅವಕಾಶ ತಗೊಂಡು ಮಾತಾಡಿ, ಏನು ನನಗೇನು ತೊಂದರೆ ಇಲ್ಲ.
ಆಯ್ತು, ನೀವು ಮಾತಾಡಿ.
ಇದೇನು ಒಂದೇ ದಿನಕ್ಕೆ ತೀರ್ಮಾನ ಆಗಲ್ಲ ಅಂತ ಗೊತ್ತಿದೆ ನನಗೆ.
ಸಭಾಪತಿಗಳೇ, ಏನಿಲ್ಲ, ಆ, ವಿರೋಧ ಪಕ್ಷದ ನಾಯಕರಿಗೆ ಅಡ್ಡಿ ಮಾಡ್ಬೇಕಂತ ಇಲ್ಲ. ಬಟ್ ಏನಾಗ್ತಾ ಇದೆ, ಅವ್ರು ಮಾತಾಡೋದಾಗ ಕಾಲಮ್ ಲೆವೆನ್ನಲ್ಲಿ ಬಂದ ತಕ್ಷಣ ಓನರ್ಶಿಪ್ ಆಗುತ್ತೆ ಅಂತ. That is wrong. Column ಲೆವೆನ್ನಲ್ಲಿ ಬಂದ ತಕ್ಷಣ it is not ownership, number one.
okay Okay ಸಚಿವರೇ, ಅಲ್ಲಲ್ಲ, ಅವರ ಅಭಿಪ್ರಾಯ ಈಗ ಸಿಕ್ಸ್ಟಿ ಏಟ್ ಅಲ್ಲಿ, ಒಂದ್ second ಒಂದ್ ಸೆಕೆಂಡ್, ನೀವು ನೀವು ಮಂತ್ರಿಗಳಿದ್ದೀರಿ, ಅವರು ಸಿಕ್ಸ್ಟಿ ಏಟ್ ಅಲ್ಲಿ ಕೇಳ್ಕೊಂಡಿರ ಅವ್ರ ಅಭಿಪ್ರಾಯನ ಅವರು, ನೀವು ಅದಕ್ಕೆ ಕೌಂಟರ್ ಮಾಡ್ಬೇಕಾದ್ರೆ ನಿಮ್ಗೆ ಅವಕಾಶ ಇದೆ, ಮಾಡಿ.
Tribunal ಅಲ್ಲಿ ಹೋದ್ರೆ ಮುಗ್ದೋಯ್ತು. ಇಲ್ಲ sir, I am not ತಕರಾರಿಲ್ಲ ಸರ್, ಮಾತಾಡ್ಲಿ. ನಾನು ಅಭಿಪ್ರಾಯ ಇಲ್ಲ ಇಲ್ಲ ಸರ್, ಯಾಕಂದ್ರೆ the narrative is being set in a wrong ಇದು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಟ್ರಿಬ್ಯುನಲ್ ಅಲ್ಲಿ ಹೋದ ತಕ್ಷಣ ಅದು ಫೈನಲ್ ಅಲ್ಲ.
ಅಲ್ಲ, ಅಫ್ಕೋರ್ಸ್ ಈಗ ಅವರಿಗೆ ನಿಮ್ ನಾಲೆಡ್ಜ್ ಅವರಿಗಿದೆ, ಅವ್ರ ನಾಲೆಡ್ಜ್ ನಿಮ್ಗಿದೆ ಅಂತಲ್ಲ, ಅವ್ರ ಅಭಿಪ್ರಾಯ ಏನಿದೆ ಅದು ಹೇಳಿ ಬಿಡಿ, ಅದು ಅವರ ಅಭಿಪ್ರಾಯ.
ಆ, ಅದು ಇಲ್ಲ, ಬಟ್ ಸಾಹೇಬ್ರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಎಲ್ಲಿ ಹೋಗ್ಬೇಕು, ಟ್ರಿಬ್ಯುನಲ್ ಅಲ್ಲಿ ಬಂದ್ಬಿಟ್ರೆ ಫೈನಲ್ ಅಂತ.
ನೆಕ್ಸ್ಟ್ ನೀವು ಮಾತನಾಡಿ.
See, isn't that misinformation, sir?
ಸಭಾಧ್ಯಕ್ಷರೇ,
Can leader of opposition give misinformation on the floor of the house?
ಸಭಾಧ್ಯಕ್ಷರೇ,
ಈಗ ಟ್ರಿಬ್ಯುನಲ್ ನಲ್ಲಿ ಹೋದ ತಕ್ಷಣನೇ ಟ್ರಿಬ್ಯುನಲ್ ಫೈನಲ್ ಅಂದ್ಬಿಟ್ರೆ ಫೈನಲ್? ವಕ್ಫ್ ಕೇಳಿದ್ರೆ ಇದು ನಂದು ಅಂದ ತಕ್ಷಣ ಫೈನಲ್? ಎಷ್ಟಿದೆ ಸರ್? ಹೈಕೋರ್ಟ್ನಲ್ಲಿ ಪ್ರಕರಣಗಳಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣಗಳಿದೆ, ಡಿ ಸಿ ಕೋರ್ಟ್ನಲ್ಲಿ ಎಷ್ಟೊಂದು ಹೋಗಿ ಬಿದ್ದಿವೆ.
ಸಭಾಪತಿಗಳೇ, ಸಭಾಪತಿಗಳೇ,
This is completely ಇದು ಆ, ಹೇಗಂದ್ರೆ ಒಂದೇ ದಿಕ್ಕಿನಲ್ಲಿ ಇದು ಅವ್ರ ಅಜೆಂಡಾ ಸೆಟ್ ಮಾಡ್ದಂಗೆ ಆಗ್ತಾ ಇದೆ. ಕಾಲಮ್ ಲೆವೆನ್ ಅಲ್ಲಿ ಬಂದ ತಕ್ಷಣ ಓನರ್ಶಿಪ್ ಅಂದ್ರೆ is that a fact, sir?
ಸಭಾಧ್ಯಕ್ಷರೇ,
Column nine ಅಲ್ಲಿ ಬಂದ್ರೆ it's a fact. My only request to honourable leader of opposition is facts ಇಡಿ, ಫ್ಯಾಕ್ಟ್ಸ್ ಇಡಿ, ಅಂಕಿಅಂಶಗಳು ಇಡಿ.
S S Priyank ಅವರ ನೋಡಿ, ನೀವು ಹೇಳಿದವ್ರು convince ಆಗಿ ಅದನ್ನು ಬಿಟ್ರೆ ಓಕೆ, ನಮ್ದೇನಿಲ್ಲ. ಬಟ್ ಅವ್ರ ಅಭಿಪ್ರಾಯ ಅವ್ರು ಮಂಡಿಸೋದಕ್ಕೆ ಅವ್ರು ಸ್ವತಂತ್ರರಿದ್ದಾರೆ, ಮಂಡಿಸ್ಲಿ.
ನಮಗೂ ಸರ್ ತಪ್ಪು ಅಭಿಪ್ರಾಯ ಅಲ್ಲ ಅಲ್ಲ ಸರ್.
ಎಸ್,
ಅಲ್ಲ, ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಕಾನೂನು ಸೆಟ್ರೈಟ್ ಮಾಡ್ಬೇಕಲ್ಲ.
ಸರ್ ನೀವು ಮಾತಾಡಕ ಸರ್ ಒಂದ್ ನಿಮಿಷ ಬೋಸರಾಜು ಸಾಹೇಬ್ರೆ,
ಬೋಸರಾಜ್ ಅವರೇ, ಬೋಸರಾಜ್ ಅವರೇ,
ರಾಂಗ್ ರೆಕಾರ್ಡ್ ಹೋಗ್ಬೇಕಾದ್ರೆ ಕಾನೂನು ಇದ್ದಾಗ ಕಾನೂನು ವಿಷಯ ಹೇಳ್ಬೇಕಲ್ಲ,
ಬೋಸರಾಜು ಸಾಹೇಬ್ರೆ ಸರ್, ಈಗ
ಬೋಸರಾಜ್ ಅವರೇ, ಬೋಸರಾಜ್
ಸರ್ಕಾರ ಹೇಳ್ಬೇಕಾಗ್ತಲ್ಲ.
ಅವ್ ಅಲ್ಲ, ಅವ್ರು ಏನು
ಬೋಸರಾಜು ಸಾಹೇಬ್ರೆ ಒಂದ್ ನಿಮಿಷ ಸರ್.
ನೀವು ಅದಕ್ಕೆ ಆನ್ಸರ್ ಮಾಡಿ,
ವಿಶೇಷತೆ ಹೇಳಲೇ ಇಲ್ಲ ಅವರು,
ಇಲ್ಲ ಇಲ್ಲ ನಾನೇನ್
ಮತ್ತೆ ಆನ್ಸರ್ ಮಾಡಿ,
ಹೇಳಲೇ ಇಲ್ಲ ಅವರು.
ಹೇಳ್ತಾ ಇರೋದು ಸರ್, ಮಾತಾಡಕ್ಕೆ ವಾಕ್ ಸ್ವಾತಂತ್ರ್ಯ
ಅದ್ ಮತ್ತೆ ಆನ್ಸರ್ ಮಾಡಿ
ಅವ್ರು
ಇದೆ, ಅಭಿಪ್ರಾಯ ಹೇಳ್ಬೇಕಾದಾಗ it should be correct also ಅಲ್ವಾ?
ಅಲ್ಲ
ತಪ್ಪು ಅಭಿಪ್ರಾಯಗಳು ಹೇಳ್ಕೊಂಡು ಅದಕ್ಕಿದೆಯಾ ಸರಿ ಸದನ? ಆ, ನಮ್ ತಪ್ಪ ನಮ್ ಲೋಪ ಇದ್ರೆ ಎತ್ತಿಡಿಲಿ, ತಿದ್ಕೊಳಕ್ ತಯಾರಿದ್ದೀವಿ.
ಸಭಾಪತಿಗಳೇ, ಅಲ್ಲ, ನಮ್ಮ ವಿರೋಧ ವಿರೋ ವಿರೋಧ ಪಕ್ಷದ ನಾಯಕರ perception,
Constructive criticism is welcome, but not setting of agenda.
ಮಾನ್ಯ ಸಭಾಪತಿಗಳೇ,
perception, is telling the
ನೋಡಿ.
ಇವರು ಉತ್ತರ ಕೊಡ್ಲಿಕ್ಕೆ ನಿಂತೀರಾ?
perception. Perception ಹೇಳಲಿಕ್ಕೆ
No no
No
tribunal ಅಂದ್ರೆ ಏನು?
one second one second
ಇಲ್ಲ
sir, ಆಯ್ತು sir,
It is the
ಪೂಜಾರ್ರೆ,
ಆಯ್ತು ಸರ್.
ಇಲ್ಲ, ಇವ್ರು ಏನು ಉತ್ತರ
ಒನ್ ಸೆಕೆಂಡ್.
ಒಂದು
ಕೊಡ್ತಿದಾರ?
ಅದು ನೀವು
ಸ್ಟೇಟ್ಮೆಂಟ್
ನೀವ್ ಈಲ್ಡ್ ಆದ್ರೆ
ಕೌಂಟರ್ ಮಾಡಿ ಹೇಳಿ.
ಸರ್, ನೀವು the statement
ನೀವ್ ಈಲ್ಡ್ ಆದ್ರೆ ಏನು ಮಾಡಕ್ಕಾಗಲ್ಲ,
ಇಲ್ಲ,
was not made by me.
ನೀವ್ ಈಲ್ಡ್ ಆದ್ರೆ ಏನು
ಅಲ್ಲಲ್ಲ,
ಸದಸ್ಯರು
ಮಾಡಕ್ಕಾಗಲ್ಲ.
Honourable leader of opposition ಏನ್ ಹೇಳಿದ್ರು,
ಕೇಳಿದ್ರು.
ನೋ, ನೀವ್
ಅವ್ರು
ಟ್ರಿಬ್ಯುನಲ್ ಅಲ್ಲಿ ಹೋದ್ರೆ ಅದು ಅಂತಿಮ
ಈಲ್ಡ್ ಆದ್ರೆ it's okay, ನಮ್ದೇನಿಲ್ಲ.
ಅಲ್ಲಲ್ಲ,
ನೀವ್ ಈಲ್ಡ್
ಅಂತಿಮ ಅಂತ
ಆ
ಆದ್ರೆ ಅವ್ರು
ಹೇಳಿದ್ರು.
ಟ್ರಿಬ್ಯುನಲ್ ಅನ್ನುವಂಥದ್ದು it is is
ಮಾತನಾಡ್ತಾರೆ, otherwise no,
ಸಭಾಧ್ಯಕ್ಷರೇ,
perception,
ಅಂತಿಮ ಅಂತ
ಅವ್ರಿಗೆ ಅವಕಾಶ ಇಲ್ಲ.
how it works ಅಂತೇಳಿ.
ಹೇಳಿದ್ಮೇಲೆ is that not misinformation, sir?
ನಿಮಿಷ, ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಅಲ್ಲ, ಪರ್ಸೆ
ಇಲ್ಲ, ತಪ್ಪ ಮಾಹಿತಿನ ಇಲ್ಲ ನೀವೇ ಹೇಳ್ಬಿಡಿ.
ನಾನು ವಿರೋಧ
ಅಲ್ಲಲ್ಲ, ಅವ್ರ ಪರ್ಸೆಪ್ಷನ್ ಅಲ್ಲ, ಒಂದ್
ಕಾಲಮ್ ಲೆವೆನ್ ಅಲ್ಲಿ ಬಂದ್ರೆ ಓನರ್ಶಿಪ್, ತಪ್ಪ ಮಾಹಿತಿನ ಇಲ್ಲ
ಸಭಾಧ್ಯಕ್ಷ ಸಭಾಧ್ಯಕ್ಷರೇ
ಒಂದ್ ಒಂದ್ ಸೆಕೆಂಡು, ಅವ್ರ ಲೀಡರ್
ಹೇಳ್ಬಿಡಿ.
ಸಭಾಧ್ಯಕ್ಷರೇ ನಾನು ವಿರೋಧ ಪಕ್ಷದವ್ರ ಹತ್ರ ಅವ್ರು ಕೇಳ್ಕೊಂಡಿದ್ದೀನಿ, yield ಆಗಿದ್ದಾರೆ.
ಆಫ್ ಅಪೋಸಿಷನ್ ಹೇಳ್ತಾ ಇರುವಂತ ಟ್ರಿಬ್ಯುನಲ್ ಅಂದ್ರು. ಟ್ರಿಬ್ಯುನಲ್ ಅಂದ್ರೆ it is it is is per
ಒಂದ್ ನಿಮಿಷ,
ಪೂಜಾ ಪೂಜಾರ್ರೆ,
it is is per
ಒಂದು ನಿಮಿಷ
Give misinformation on the floor of this house.
ಇಲ್ಲ ಇಲ್ಲ, is not giving any is not giving any mission.
That's all I am telling you.
It is his perception that that tribunal it has been working like that.
No sir, I am not here to give wrong perceptions about law.
It is working like that.
ನಾನು ಕಾನೂನು ಬಗ್ಗೆ ನಂದಾದಂತ ಒಂದು ವಿವೇಚನೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಅದು ಅವ್ರ ಪರ್ಸೆಪ್ಷನ್ ಮೂಲಕ ಹೇಳಕ್ ಆಗೋದಿಲ್ಲ. ವಸ್ತುಸ್ಥಿತಿ ಏನಿದೆ,
Criminal ಅಂದ್ರೆ how it
ನಾನು ವಿರೋಧ ಪಕ್ಷದ
ಫ್ಯಾಕ್ಟ್ಸ್ ಏನಿದೆ ಅದು ಹೇಳ್ಬೇಕು.
ಯಾರ್ದೋ
ನಾಯಕನಿರ್ಬೋದು, ಮಂತ್ರಿ
ಅವ್ರ
ಆಸ್ತಿನ
ಇರ್ಬೋದು, ಕಾನೂನಿದ್ರೆ
ಪರ್ಸೆಪ್ಷನ್ ಅದು ಅಂತ ಹೇಳಿದ್ರೆ ಹೆಂಗಾಗುತ್ತೆ?
ಕಾಲಂ ಲೆವೆನ್ ನಲ್ಲಿ ಹಾಕ್ಬೋದಾ?
ಕಾನೂನನ್ನೇ ಉಲ್ಲೇಖಿಸಬೇಕೇ ಹೊರತು
ಯಾರ್ದೋ
criminal ಅಂದ್ರೆ
ನಾನು ಬೇರೆ ಮಾತಾಡ್ಲಿಕ್ಕೆ
ಆಸ್ತಿನೆಲ್ಲ ಕಾಲಂ
ಫ್ಯಾಕ್ಟ್ಸ್
ಆಗೋದಿಲ್ಲ.
ಕಾಲಂ ಲೆವೆನ್ ನಲ್ಲಿ ಹಾಕ್ಬೋದಾ?
is explaining, it is explaining, it is made by some person, some government.
ಪೂಜಾರ್ರೆ, ಒಂದ್ ನಿಮಿಷ ಪ್ಲೀಸ್ ಇರೋ. ಏ ದಯವಿಟ್ಟು ಕೂತ್ಕೊಳ್ಳಿ ಪೂಜಾರ್ರೆ, ಪೂಜಾರ್ರು,
ಸಭಾಪತಿಗಳೇ
It is his perception, is objecting it, is objecting.
ಪೂಜಾರ್ರೆ. ಈಗ ಇದಕ್ಕೆ ಉತ್ತರ ನಾನು ಹೇಳೋದ್ ಕೇಳಿ, ಇದಕ್ಕೆ ಉತ್ತರ ಕೊಡೋದಕ್ಕೆ ಅವರು ಅಲ್ಲ ನೀವು ಅಲ್ಲ, ಕೂತ್ಕೊಳ್ಳಿ.
ಅಲ್ಲ ಸರ್, ಅಲ್ಲ, it is ಅಲ್ಲ, ನಮ್ಮ ಅಪೋ ನಮ್ಮ ಅಪೋಸಿಷನ್ ಲೀಡರ್ ಪರ್ಸೆಪ್ಷನ್ ಹೇಳಿಕತ್ತೇವ್ ನಾವು.
ಅವ್ರು ಮಾತನಾಡ್ತಾರೆ, ಅದೇನಾಗಿರುತ್ತೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಅದಕ್ಕೆ ಸಮಯ ಕೊಡುತ್ತೆ. ಇದು ಸಿಕ್ಸ್ಟಿ ಏಟ್ ಅಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು.
ಅಪೋಸಿಷನ್ ಲೀಡರು ಪರ್ಸೆಪ್ಷನ್ ಹೇಳಿಕತ್ತಾರೆ, how the criminal is working on.
ಆಯ್ತಾ? ಪ್ಲೀಸ್ ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸಭಾಪತಿಗಳೇ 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 ಒಂದ್ ಒಂದೇ ಸಭಾಪತಿಗಳು ಒಂದೇ ಒಂದು ವಿಷಯ, ಒಂದೇ ಒಂದು ಹರಿಪ್ರಸಾದ್ ಸರ್, ಒಂದೇ ಒಂದ್ just a minute just a minute.
ನೋಡಿ, ನೀವು ಅವ್ರಿಗೆ ಈಲ್ಡ್ ಆದ್ರೆ ಅವ್ರಿಗೆ ಅವಕಾಶ ಇದೆ. ಹರಿಪ್ರಸಾದ್ ಅವರೇ ಮಾತನಾಡಿ, ಹೇಳಿ. ನೋಡಿ, ದಯವಿಟ್ಟು ರವಿಕುಮಾರ್ ಅವರೇ, ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು
ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಹರಿಪ್ರಸಾದ್ ಅವರಿಗೆ. ಸರ್, ಕಾಲಂ ಲೆವೆನ್ ನಲ್ಲಿ ಯಾರದೇ ಆಸ್ತಿಯನ್ನ, ಯಾರದೇ ಮನೆಯನ್ನ, ಯಾರದೇ ದೇವಸ್ಥಾನವನ್ನ, ಯಾವುದೇ ಚರ್ಚವನ್ನ ಕಾಲಂ ಲೆವೆಲ್ ಕಾಲಂ ನಂಬರ್ ಲೆವೆನ್ಗೆ ಹಾಕ್ಬೋದಾ? ನಾನು ಹೇಳ್ತೇನೆ, ಹಾಕ್ಬೋದು. ಓಕೆ, it is not ಅಲ್ಲ, ಫೈನಲ್ ಅಲ್ಲ, ನಾನು ಒಪ್ಕೊಳ್ತೇನೆ, final
ಇಂಡಸ್ಟ್ರಿನಲ್ಲಿ ಅಕ್ವಿಸಿಷನ್ ಮಾಡ್ತೀರಾ, ಅವಾಗ ಏನಾಗುತ್ತೆ ಹೇಳಿ? See
Priyanka ಅವರೇ,
ಅಲ್ಲ ಒಪ್ಕೊಳ್ತೇನೆ, ಆದ್ರೆ
be see be honest.
ಪ್ರಿಯಾಂಕಾ ಅವರೇ, ನೀವಿಲ್ಲಿ ನೇರವಾಗಿ ನೀವು ಚರ್ಚೆ
ನಾನು ಒಪ್ಕೊಳ್ತೇನೆ
ಹಂಗಲ್ಲ ಸರ್,
ಮಾಡ್ಕೊಳಕ್ಕಾದ್ರೆ
ಪ್ರಿಯಾಂಕಾ ಸರ್,
my
ಇಲ್ಲಿ ಯಾಕೆ ಬರ್ಬೇಕು?
ಪ್ರಿಯಾಂಕಾ ಸರ್, ನಾನು
apologies ಇಲ್ಲ, ದಯವಿಟ್ಟು ಕ್ಷಮಿಸಿ
ದಯವಿಟ್ಟು ಮಾತಾಡ್ಲಿ.
ಒಪ್ಕೊಳ್ತೇನೆ.
ಅಧ್ಯಕ್ಷ ಸಭಾಪತಿಗಳೇ.
ನೋಡಿ, ಸುಪ್ರೀಂ
ನೋಡಿ, ನಿಮ್ಗೂ ಅವಕಾಶ ಕೊಡ್ಲಾಗುತ್ತೆ,
ಈಗ ಕಾಲ ಈಗ ನೀವು ನೀವು ನಿಮ್ ಕಡೆ
Supreme Court is
ನಿಮ್ಗೆ
ಅಧ್ಯಕ್ಷರೇ,
the final, I
ಅವಕಾಶ
ನಿಮ್ ನಿಮ್
know very.
ಕೊಡ್ತೀವಲ್ಲ, ಹೇಳಿ ಯಾವಾಗ.
ತಾಲೂಕ್ನಲ್ಲಿ ಏನೇನಾಗುತ್ತೆ ಕಾಲಂ ಲೆವೆನ್
ಅಲ್ಲಲ್ಲ, ಸುಪ್ರೀಂ
ಈಗ ನೀವು ಮತ್ ಮಧ್ಯ
ನಲ್ಲಿ?
Court is the
ನೀವು
ಅರಣ್ಯ ಅಂತ
final ನಮಗೆ ಗೊತ್ತಿದೆ,
ಮಾತನಾಡಿದ್ರೆ ಅದೇನು ಪ್ರಯೋಜನ ಆಗೋದಿಲ್ಲ,
ಹೇಳ್ತಾರೆ, ವಕ್ಫ್ ಅಂತ ಹೇಳ್ತಾರೆ,
ಸುಪ್ರೀಂ ಕೋರ್ಟ್ ಇದೆ, ನಮಗೆ ಗೊತ್ತಿದೆ.
ಏನೂ ಪ್ರಯೋಜನ ಆಗೋದಿಲ್ಲ ಇದು.
ನಮ್ದಂತ ಹೇಳ್ತಾರೆ, ನಿಮ್ದಂತ ಹೇಳ್ತಾರೆ. ಇರಿಗೇಷನ್ ಪ್ರಾಜೆಕ್ಟ್ ನಲ್ಲಿ ಏನಾಗುತ್ತೆ?
ಸಭಾಪತಿಗಳೇ ಸಭಾಪತಿಗಳೇ
ತಪ್ಪು ಸಂದೇಶಗಳು ಹೋಗ್ಬಾರ್ದಂತ.
ನೋಡಿ, ಆಯ್ತು, ನೋಡಿ ನೋಡಿ,
ಸಭಾಪತಿಗಳೇ, ಟ್ರಿಬ್ಯುನಲ್ ಫೈನಲ್ ಅಲ್ಲ ಅನ್ನೋದು ನಮಗೆ ಗೊತ್ತು.
ಕುಮಾರ್ ಅವರೇ, ಆಯ್ತು, ನಿಮ್ಗೆ ಟ್ರಿಬ್ಯುನಲ್ ಫೈನಲ್ ಅಂತ ಗೊತ್ತಿದ್ರು, ಆ ಫೈನಲ್ ಅಲ್ಲ ಅಂತ ಗೊತ್ತಿದ್ರು
ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್. ನೋಡಿ,
ಆದ್ರೆ ಯಾಕೆ
ಯಾಕೆ ಹಾಕ್ತೀರಾ?
ಅವರಿಗೆ.
ಹಾಕ್ಬೇಕು? ಯಾಕೆ ಹಾಕ್ಬೇಕು?
ಫೈನಲ್ ಅಲ್ಲ ಅಂತ ಹೇಳಿ ಗೊತ್ತಿದ್ರು ಯಾಕ್ರಿ ಸರ್ ತಪ್ಪು ಸಂದೇಶ ಕೊಡ್ತೀರಾ?
ಸಾವಿರ ಲಕ್ಷಾಂತರ ಎಕರೆ, ಲಕ್ಷಾಂತರ ಎಕರೆ ಯಾಕೆ
What is this? ಈಗ ಹೇಳ್ತಾರೆ ಫೈನಲ್ ಅಲ್ಲ ಅಂತ.